Mandya ದಲ್ಲಿ ವಿಸಿ ನಾಲೆಗೆ ಕಾರು ಉರುಳಿ ಬಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರನ್ನ ಈಗ ನಾಲೆಯಿಂದ ಮೇಲಕ್ಕೆತ್ತಲಾಗಿದೆ. ಘಟನೆಯಲ್ಲಿ ಮೂವರು ಸ್ಥಳದಲ್ಲೇ ಮೃತಪಟ್ಟಿರುವಂತಹ ದಾರುಣ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಸದ್ಯಕ್ಕೆ ಮೂವರ ಶವಗಳನ್ನು ಕೂಡ ಹೊರಗೆ ತೆಗೆಯಲಾಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕಾರನ್ನ ರಿವರ್ಸ್ ತೆಗೆಯುವಂತಹ ವೇಳೆ ಈ ಒಂದು ಅವಘಡ ಸಂಭವಿಸಿತ್ತು. ಕಾರ್ನಲ್ಲೇ ಮೂವರ, ಅಂದರೆ ಇದಕ್ಕೂ ಮುನ್ನ ಒಬ್ಬರ ಶವವನ್ನು ಹೊರಗೆ ತೆಗೆಯಲಾಗಿತ್ತು. ಈಗ ಕಾರ್ನಲ್ಲೇ ಇಬ್ಬರ ಮೃತದೇಹ ಪತ್ತೆಯಾಗಿದೆ. ಒಬ್ಬರನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಇವತ್ತು ಮಧ್ಯಾಹ್ನ ನಡೆದಂತಹ ಘಟನೆ ಇದು. ನೋಡಿ, ರಕ್ಷಣಾ ಕಾರ್ಯಾಚರಣೆ ಕೂಡ ನಡೆದಿತ್ತು. ಇನ್ನು ಕ್ರೇನ್ ಮೂಲಕ ಕಾರನ್ನ ಮೇಲೆತ್ತೋದಲ್ಲಿ ಇವರು ಯಶಸ್ವಿಯಾಗಿರುವಂಥದ್ದು. ಸದ್ಯಕ್ಕೆ ಓರ್ವನನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಇನ್ನು ಕಾರ್ನಲ್ಲಿ ಮೀನು ಹಿಡಿಯೋದಕ್ಕೆ ಅಂತ ವಿ ಸಿ ನಾಲೆ ಬಳಿ ನಾಲ್ವರು ಸ್ನೇಹಿತರು ಬಂದಿರ್ತಾರೆ. ಇನ್ನು ಕಾರನ್ನ ರಿವರ್ಸ್ ತೆಗಿಬೇಕಾದ್ರೆ ನಿಯಂತ್ರಣ ತಪ್ಪಿ ನಾಲೆಗೆ ಈ ಕಾರು ಬಿದ್ದು ಬಿಟ್ಟಿದೆ. ಹೀಗಾಗಿ ಆ ಒಂದು ಡೋರನ್ನು ಕೂಡ ಓಪನ್ ಮಾಡೋದಕ್ಕೆ ಇವ್ರ ಕೈಲಾಗಿಲ್ಲ. ಆದರೆ ಒಬ್ಬ ಈ ಡೋರನ್ನು ಓಪನ್ ಮಾಡಿದ್ದಾನೆ. ಸ್ಥಳೀಯರು ಅಲ್ಲೇ ನೋ ಹುಡುಕಾಟ ನಡೆಸಿದಂತಹ ಸಂದರ್ಭದಲ್ಲಿ ಒಬ್ಬನನ್ನು ರಕ್ಷಣೆ ಮಾಡೋದಕ್ಕೂ ಕೂಡ ಯಶಸ್ವಿ ಆಗಿತ್ತು. ಇನ್ನು ಮೂವರು ಈಗ ಮೃತಪಟ್ಟಿದ್ದಾರೆ. ಒಬ್ಬನ ಡೆಡ್ ಬಾಡಿ ಮೊದಲೇ ಸಿಕ್ಕಿತ್ತು. ಈಗ ಕಾರನ್ನ ಮೇಲೆತ್ತಿದ ನಂತರ ಮತ್ತಿಬ್ಬರ ಮೃತದೇಹ ಪತ್ತೆಯಾಗಿರುವಂಥದ್ದು. ನೋಡಿ, ದುರಂತ ಅಂತ್ಯವನ್ನ ಕಂಡಿರುವಂಥದ್ದು ಮೂವರು ಸ್ನೇಹಿತರು. ಮೀನು ಹಿಡಿಯೋದಕ್ಕಂತ ಬಂದಿರ್ತಾರೆ ವಿ ಸಿ ನಾಲೆಗೆ. ಈ ಸಂದರ್ಭದಲ್ಲಿ ಆ ಒಂದು ನಾಲೆ ಏನಿದೆ, ಆ ನಾಲೆಯ ಹತ್ತಿರದಲ್ಲೇ ಈ ಒಂದು ಕಾರ್ ಕೂಡ ನಿಲ್ಲಿಸಿರ್ತಾರೆ. ರಿವರ್ಸ್ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪುತ್ತೆ. ನಿಯಂತ್ರಣ ತಪ್ಪಿ ನೇರವಾಗಿ ನಾಲೆಗೆ ಈ ಕಾರ್ ಬಿದ್ದಿರುವಂಥದ್ದು. ಕಾರ್ ಬೀಳುವಂಥದ್ದನ್ನ ಅಲ್ಲೇ ಸ್ಥಳೀಯರು ಗಮನಿಸ್ತಾರೆ. ಒಬ್ಬನನ್ನ ರಕ್ಷಣೆ ಮಾಡುವಲ್ಲಿ ಇವರು ಯಶಸ್ವಿಯಾಗಿರುವಂಥದ್ದು. ಇನ್ನು ಮೂವರು ಮೃತಪಟ್ಟಿರುವಂಥದ್ದು. ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ನೋಡಿ, ತಡೆಗೋಡೆ ಇತ್ತ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಕೂಡ ಕಾಡ್ತಾ ಹೋಗುತ್ತೆ. ರಸ್ತೆ ಬದಿಯಲ್ಲಿ ಯಾವತ್ತೂ ಕೂಡ ಈ ರೀತಿ ಕೆರೆಗಳಾಗಿರಬಹುದು, ನಾಲೆಗಳಾಗಿರಬಹುದು, ನದಿಗಳಾಗಿರ್ಬೋದು, ನೀರು ಹರಿಯುವಂತಹ ಪ್ರದೇಶದಲ್ಲಿ ಸರಿಯಾದಂತಹ ಒಂದು ತಡೆಗೋಡೆ ವ್ಯವಸ್ಥೆ ಕೂಡ ಇರಬೇಕಾಗತ್ತೆ. ಅಲ್ಲಿ ನೋಡ್ತಾ ಇದ್ರೆ ತಡೆಗೋಡೆ ಇರಲಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ ಆ ದೃಶ್ಯಾವಳಿಗಳನ್ನು ಗಮನಿಸಿದ್ರೆ. ಅಲ್ಲಿ ಈ ಗಿಡಗಳು ಬೆಳ್ಕೊಂಡು ಬಿಟ್ಟಿದೆ ಸಾಕಷ್ಟು. ಇದು ಒಂದು ಕಾರಣ ಆಯ್ತಾ, ಅಥವಾ ಅಲ್ಲಿ ತೆರಳಿದಂತಹ ಯುವಕರು ಏನಾದರೂ ಎಡವಟ್ಟು ಮಾಡಿಕೊಂಡ್ರೆ? ಇನ್ನು ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳಾಗಿರಬಹುದು ಮತ್ತು ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಆದಿಯಾಗಿ ಹಿರಿಯ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಕಾರನ್ನ ಮೇಲಕ್ಕೆತ್ತಿದ್ದಾರೆ.
ಇನ್ನು ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ Mandya ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ನೋಡ್ತಾ ಇದ್ದೀವಿ ಮೂವರು ಸ್ನೇಹಿತರು ದುರಂತ ಸಾವನ್ನ ಕಂಡಿರುವಂಥದ್ದು. ಇನ್ನು ಒಬ್ಬನ ಸ್ಥಿತಿ ಹೇಗಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಮತ್ತು ಅಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ತಡೆಗೋಡೆ ವ್ಯವಸ್ಥೆ ಇರಲಿಲ್ವಾ? ಯಾಕೆ ಈ ರೀತಿಯಾದಂತಹ ಘಟನೆ ನಡೀತು? ಯುವಕರ ತಪ್ಪು ಇಲ್ಲಿ ಮೇಲ್ನೋಟ ಕಾಣಿಸ್ತಿದ್ಯಾ ಅಥವಾ ಅಲ್ಲಿ ಸರಿಯಾದಂತಹ ಕ್ರಮದಲ್ಲಿ ತಡೆಗೋಡೆ ನಿರ್ಮಿಸಿರೋದೇ ನಿರ್ಮಿಸದೇ ಇರೋದೇ ಇದಕ್ಕೆ ಕಾರಣ ಆಯ್ತಾ ಅಂತ?
ಎಸ್ ವಿಶ್ವನಾಥ್, ಏನು ಸಕ್ಕನಾಡು Mandya ದಲ್ಲಿ ಮೇಲಿಂದ ಮೇಲೆ ಬಿಸಿನಾಲೆ ದುರಂತಗಳು ಸಂಭವಿಸ್ತಾ ಇದ್ರು ಕೂಡ ಜಿಲ್ಲಾಡಳಿತ ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ಏನು ವಿಸಿನಾಲೆ ದುರಂತಗಳಿಗೆ ಕಾರಣ ಆಗ್ತಿರುವಂತದ್ದು ಈ ಒಂದು ವಿಸಿನಾಲೆ ಇರುವಂತಹ ಪಕ್ಕದ ರಸ್ತೆಗಳಲ್ಲಿ ತಡೆಗೋಡೆ ಇಲ್ಲದೆ ಪ್ರಮುಖ ಕಾರಣ ಆಗ್ತದೆ. ಈ Mandya ದಲ್ಲಿ ಹಿಂದೆ ಕೂಡ ಹಲವಾರು ದುರಂತಗಳು ಈ ವಿಸಿನಲ್ಲಿ ಸಂಭವಿಸಿರುವಂತದ್ದು ಎಲ್ಲವೂ ಕೂಡ ಈ ತಡೆಗೋಡೆಯಿಂದಲೇ ಸಂಭವಿಸ್ತಾ ಇವೆ. ತಡೆಗೋಡೆ ಇಲ್ಲದೆ ಇರೋದೊಂದು ಪ್ರಮುಖ ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದು ಕಡೆ ಈ ಒಂದು ತಡೆಗೋಡೆ ಇದ್ದಿದ್ರೆ ಈ ಒಂದು ಮೂವರು ಕೂಡ ಇವತ್ತು ಏನು ಮೃತ ದುರ್ದೈವಿಗಳಂತ ಹೇಳಲಾಗ್ತದೆ, ಈ ಮೂವರು ಕೂಡ ಇವತ್ತು ಬದುಕುಳಿಯುವಂತಹ ಸಾಧ್ಯತೆ ಇತ್ತು. ಆದ್ರೆ ತಡೆಗೋಡೆ ಇಲ್ಲದ ಕಾರಣಕ್ಕೆ ಅವರ ಕಾರು ಏನು ರಿವರ್ಸ್ ಅನ್ನು ತೆಗೆದುವಂತ ಸಂದರ್ಭದಲ್ಲಿ ಈ ಒಂದು ಕಾರು ಆ ಏನು ವಿಸಿ ನಾಲೆಗೆ ಉರುಳಿ ಈ ಮೂವರು ಈಗ ಮೃತಪಟ್ಟಿರುವಂತದ್ದು. ಏನು ಬೆಳಗ್ಗೆ ಕೂಡ ಓರ್ವನ ಶವ ಪತ್ತೆಯಾಗಿತ್ತು, ಇನ್ನು ಉಳಿದ ಇಬ್ಬರ ಶವ ಏನು ಕೊಚ್ಚಿ ಹೋಗಿದೆ ಅಂತ ಹೇಳಲಾಗ್ತಿತ್ತು. ಆದ್ರೆ ನಿರಂತರ ಕಾರ್ಯಾಚರಣೆ ಬಳಿಕ ಇದೀಗ ಅಗ್ನಿಶಾಮಕ ದಳದವರು ಏನು ಕಾರು ಆ ನದಿಯಲ್ಲಿ ಏನು ನಾಲೆಯಲ್ಲಿದ್ದಂತ ಕಾರನ್ನ ಮೇಲೆ ಕೆತ್ತಿದ ಸಂದರ್ಭದಲ್ಲಿ ಆ ಏನು ನಾ ಕಾರಿನೊಳಗೆ ಇಬ್ಬರ ಮೃತದೇಹಗಳು ಕೂಡ ಈಗ ಪತ್ತೆಯಾಗಿರುವಂತದ್ದು. ಆ ಏನೀಗ ಕ್ರೇನ್ ಮೂಲಕ ಆ ಒಂದು ಕಾರನ್ನ ಎತ್ತದ ಮೂಲಕ ಎತ್ತಿ ಕಾರ್ಯಾಚರಣೆ ಅಂತ್ಯಗೊಳಿಸಲಾಗಿರುವಂತದ್ದು. ಓರ್ವನನ್ನ ಬೆಳಿಗ್ಗೆ ಏನು ಕಾರು ಬಿದ್ದಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಸ್ಥಳೀಯರು ಕಾಪಾಡುವ ಮೂಲಕ ಏನು ಕಾರ್ನಲ್ಲಿದ್ದ ನಾಲ್ವರಲ್ಲಿ ಓರ್ವ ಮಾತ್ರ ಬದುಕುಳಿದು ಇನ್ನು ಮೂವರು ಕೂಡ ಈಗ ಆ ಮೃತಪಟ್ಟಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಜಿಲ್ಲಾಧಿಕಾರಿಗಳು ಸೇರಿದಂತೆ ಆ ಸ್ಥಳೀಯ ಶಾಸಕರಾಗಿದ್ದ ಮೇಲುಕೋಟೆ ಶಾಸಕ ಆ ಏನು ದರ್ಶನ್ ಪುಟ್ಟಣ್ಣಯ್ಯ ಹಾಗೂ Mandya ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಈ ರವಿಕುಮಾರ್ ಗಣಿಗ ಇಬ್ಬರು ಕೂಡ ಬಂದು ಒಂದು ಪರಿಶೀಲನೆ ನಡೆಸಿದ್ರು. ಏನು ನಾಲೆಯಲ್ಲಿ ಇವತ್ತು ಅಸ್ಲಂ ಪಾಷಾ ಪಿಲ್ಖಾನ್ ಶವ ಪತ್ತೆಯಾಗಿತ್ತು. ಜೊತೆಗೆ ಆ ಫಯಾಜ್ ಅಲಿಯಾಸ್ ಅಲಿಯಾಸ್ ಬ್ಯಾಟ್ರಿ ಎನ್ನುವಂತ ಶವ ಕೂಡ ಬೆಳಿಗ್ಗೆ ಕೂಡ ಸಿಕ್ಕಿತ್ತು. ಒಟ್ಟಾರೆಯಾಗಿ ಈಗ ಮೂವರ ಮೂವರ ಶವಗಳು ಕೂಡ ಈಗ ಮೇಲೆತ್ತಿ ಈಗ Mandya ದ ಮಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲಾಗಿದ್ರೆ, ಮತ್ತೋರ್ವನ ಏನು ಬದುಕಿರುವಂತಹ ಓರ್ವ ಇದ್ದಾನೆ, ಆತನನ್ನ ಈಗ ನಯಾಜ್ ಅಂತ ಹೇಳಿದ್ರೆ ಅವನ ಪ್ರಾಣಾಪಾಯದಿಂದ ಪಾರಾಗಿದ್ದು Mandya ದ ಮಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಈಗ ಆತನಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿರುವಂತದ್ದು. ಜೊತೆಗೆ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟಂತ Mandya ದ ಶಾಸಕ ಏನು ವೈಯಕ್ತಿಕವಾಗಿ ಆ ತಲಾ ಮೃತ ಕುಟುಂಬಕ್ಕೆ ಒಂದು ಲಕ್ಷ ಪರಿಹಾರವನ್ನ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಸರ್ಕಾರದಿಂದಲೂ ಕೂಡ ಹೆಚ್ಚಿನ ಮಟ್ಟದ ಪರಿಹಾರವನ್ನ ನಾನು ಕೊಡಿಸ್ತೀನಿ ಅನ್ನೋ ಮಾತುಗಳನ್ನು ಕೂಡ, ಭರವಸೆ ಮಾತುಗಳನ್ನು ಕೂಡ ಹೇಳಿರುವಂತದ್ದು. ಆದ್ರೆ ಸ್ಥಳಕ್ಕೆ ಏನು ಅಲ್ಲಿದ್ದಂತಹ ಸ್ಥಳೀಯರೆಲ್ಲರೂ ಕೂಡ ಇವತ್ತು ಏನು ಘಟನೆ ನಡೀತು, ಆ ಒಂದು ಘಟನೆಯನ್ನ ಖಂಡಿಸಿ ಡಿ ಸಿ ಅವರು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಪ್ರತಿಭಟನೆ ನಡೆಸಿ, ಇನ್ನು ಮುಂದಾದ್ರೂ ಕೂಡ ನೀವು ಈ ಒಂದು ತಡೆಗೋಡೆಯನ್ನ ನಿರ್ಮಿಸಲೇಬೇಕು, ಇಲ್ದಿದ್ದಕ್ಕೆ ನಾವು ಉಗ್ರ ಹೋರಾಟವನ್ನ ಜಿಲ್ಲಾಡಳಿತದ ವಿರುದ್ಧ ಮಾಡ್ತೀವಿ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇವೆಲ್ಲದಕ್ಕೂ ಮುಖ್ಯ ಕಾರಣ ಏನು ಆ Mandya ದ ಹಲವು ಕಡೆಗಳಲ್ಲಿ ಏನು ಈ ಒಂದು ಕಾರ್ ಬಿದ್ದಂತ ಸ್ಥಳದಲ್ಲೇ ಹಿಂದೆಯೂ ಕೂಡ ಒಂದು ಮೂರು ತಿಂಗಳ ಹಿಂದೆ ಇಲ್ಲಿ ಈ ಒಂದು ಘಟನೆ ಕೂಡ ಅಲ್ಲೇ ನಡೆದು ಅಲ್ಲೂ ಒಂದು ಇಬ್ಬರಿಗೂ ಸಾವನ್ನಪ್ಪಿದ್ರೆ, ಪಾಂಡವಪುರದಲ್ಲೂ ಕೂಡ ಅದೇ ಒಂದು ಪ್ರಕರಣ ನಡೆದು ಒಂದು ಇಡೀ ಕುಟುಂಬ ಕೂಡ ಸಾವನ್ನಪ್ಪಿತ್ತು. ಅದೇ ರೀತಿಯಾಗಿ ಮಳವಳ್ಳಿಯಲ್ಲಿ ಕೂಡ ಟ್ರ್ಯಾಕ್ಟರ್ ಮಗುಚಿ ಅಲ್ಲೂ ಟ್ರ್ಯಾಕ್ಟರ್ ಹಾಗೂ ಕಾರನ್ನು ಮಗುಚಿ ಸಂದರ್ಭದಲ್ಲಿ ಕಾರ್ನಲ್ಲಿದ್ದಂತಹ ಇಬ್ಬರು ಕೂಡ ಮೃತಪಟ್ಟಿದ್ರು. ಒಟ್ಟಾರೆಯಾಗಿ ಈ ಒಂದು ವೀಸಿನಲ್ಲಿ ದುರಂತಗಳು Mandya ದಲ್ಲಿ ಮೇಲಿಂದ ಮೇಲೆ ನಡೀತಾ ಇದ್ರು ಕೂಡ ಈ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಪ್ರಕರಣಗಳು ಮತ್ತೆ ಮತ್ತೆ ಜರುಗ್ತಾ ಇರೋದು ಆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ರಾಘವೇಂದ್ರ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.